ಹಾಯ್ ಹಲೋ ವಿವರ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ಜನಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಇಲ್ಲ tea ಬೇಕೇ ಬೇಕು. ನಾನಿವತ್ತು ಹೋಟೆಲ್ ಸ್ಟೈಲ್ನಲ್ಲಿ ಬೆಲ್ಲದ ಟೀ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಟೀನ ಈ ರೀತಿ ಆರೋಗ್ಯಕರವಾಗಿ ಬೆಲ್ಲದ ಟೀ ಜೊತೆ ಶುರು ಮಾಡಿದ್ರೆ ದಿನಾನೂ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಾಡೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಒಂದು ಗ್ಲಾಸ್ ಫುಲ್ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿದ ನಂತರ ಸ್ಟವ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಕಂಪ್ಲೀಟಾಗಿ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಇದು ಬಾಯ್ಲ್ ಆಗಕ್ಕೆ ಬಿಟ್ಟು ನಾವು ಇನ್ನೊಂದು ಕಡೆ ಸ್ಟವಲ್ಲಿ ಇನ್ನೊಂದು ಪಾತ್ರೆ ಇಟ್ಕೊತಾ ಇದ್ದೀನಿ. ಈ ಪಾತ್ರೆಗೆ ನಾನೀಗ ಅದೇ ಗ್ಲಾಸಲ್ಲಿ ಸೇಮ್ ಮೆಷರ್ಮೆಂಟು ಫುಲ್ ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕಿದ ನಂತರ ನಾನಿಲ್ಲಿ 1.5 ಸ್ಪೂನಷ್ಟು ಬೆಲ್ಲದ ಪೌಡರ್ ಹಾಕೋತಾ ಇದ್ದೀನಿ. ಬೆಲ್ಲದ ಪೌಡರ್ ಇತ್ತು, ಸೊ ಬೆಲ್ಲದ ಪೌಡರ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ ನಾನು. ಏನಾದರೂ ಜಜ್ಜಿ ಪುಡಿ ಮಾಡಿದಂಥ ಬೆಲ್ಲನ ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಕರ್ಗಿಸ್ಕೋಬೇಕಾಗತ್ತೆ, ಅದಕ್ಕೆ ಟೈಮ್ ಆಗುತ್ತೆ ಅಷ್ಟೆ. ನಂತರ ನಾನಿಲ್ಲಿ 1.5 ಸ್ಪೂನಷ್ಟು tea ಪೌಡರ್ ಕೂಡ ಸೇರಿಸ್ಕೊಂಡೆ. ಮತ್ತು ನಾನಿಲ್ಲಿ ಒಂದು ಏಲಕ್ಕಿನ ಚೆನ್ನಾಗಿ ಜಜ್ಜಿ ಅಂದರೆ ಕ್ರಷ್ ಮಾಡಿ ಅದನ್ನು ಕೂಡ ಸೇರಿಸಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರು ಮತ್ತು ಬೆಲ್ಲದ ಟೀಗೆ ಒಂದೊಳ್ಳೆ ರುಚಿ ಕೂಡ ಕೊಡುತ್ತೆ. ಸೊ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಇವಾಗ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಇವಾಗ ಹಾಲು ಇಟ್ಟಿದ್ವಿ ಅಲ್ವಾ, ಅದನ್ನು ನೋಡೋಣ ಬನ್ನಿ. ನೋಡಿ, ಹಾಲು ಇವಾಗ ಫುಲ್ ಬಾಯ್ಲ್ ಆಗಿ ಹೋಗ್ತಾ ಇದೆ. ಸೊ ಇವಾಗ ಇದನ್ನು ಆಫ್ ಮಾಡ್ಕೊಂಬಿಡೋಣ. ಮತ್ತು ಇದು ನೋಡಿ, ಅಷ್ಟರಲ್ಲಿ ಇದು ಕೂಡ ಬಾಯ್ಲ್ ಆಗ್ತಾ ಇದೆ. ಸೊ ಸ್ಟವ್ ಆಫ್ ಮಾಡೋ ಮುಂಚೆ ಕೊನೆಯದಾಗಿ ಒಂದ್ಸತಿ ಮಿಕ್ಸ್ ಕೊಟ್ಬಿಟ್ಟು ಚೆನ್ನಾಗಿ ಇನ್ನೊಂದು ಬಾಯ್ಲ್ ಬರೋಕ್ಕೆ ಬಿಟ್ಟು ಇದನ್ನು ಕೂಡ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇನ್ನೊಂದು ಬಾಯ್ಲ್ ಬರ್ತಾ ಇದೆ. ಇವಾಗ ಇದು ಕೂಡ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ನಾವಿವಾಗ ಹಾಲನ್ನ ಸೇರಿಸ್ಕೋಬೇಕಾಗತ್ತೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಸೊ ಇವಾಗ ಹಾಲು ಸೇರಿಸ್ಕೊಳ್ಳೋಣ. ಈ ಥರ ಸ್ಟವ್ ಆಫ್ ಮಾಡಿ ಹಾಲು ಸೇರಿಸೋದ್ರಿಂದ tea ಹೊಡ್ಕೊಳ್ಳಲ್ಲ. ಈಗ ಹಾಲು ಸೇರಿಸಿದ ನಂತರ ಇದಕ್ಕೆ ಒಂದು ಮಿಕ್ಸ್ ಕೊಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಲು tea ಎಲ್ಲ ನೀಟಾಗಿ ಬೆರ್ತ್ಕೊಳ್ಳಿ ಅಂತ. ಇದಾಗಿದ ನಂತರ ಇವಾಗ ನಾನು ಇದನ್ನು ಫಿಲ್ಟರ್ ಮಾಡ್ಕೊಂಡ್ಬಿಡ್ತೀನಿ. ಈ tea ಅಂತೂ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಕ್ಕರೆಗಿಂತ ಬೆಲ್ಲ ತುಂಬ ಒಳ್ಳೆಯದಲ್ಲ. ಸೊ ಈ ಚಳಿಗೆ ಮಳೆ ಬರ್ತಿದ್ದಾಗ ಕುಡಿತಾ ಇದ್ದರೆ ಇದ್ರ ರುಚಿನೇ ಬೇರೆ, ಸಖತ್ತಾಗಿರುತ್ತೆ. ಇವಾಗ ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಸಖತ್ತಾಗಿರುತ್ತೆ. ಚಳಿಗೆ ಕುಡಿಯೋಕ್ಕೆ ರುಚಿಯಾಗೂ ಇರುತ್ತೆ, ಬಿಸಿ ಬಿಸಿಯಾಗಿ ಕುಡಿತಾ ಇದ್ದರೆ ಆಹಾ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಒಂದ್ಸತಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.